ಹಚ್ಚಿಟ್ಟ ದೀಪ ಆರಿ ಹೋದಾಗ ನೀವು ಈ ತಪ್ಪುಗಳನ್ನು ಮಾಡಲೇಬೇಡಿ. ದೇವರಿಗೆ ಪ್ರತಿನಿತ್ಯ ದೀಪವನ್ನು ಹಚ್ಚಿಡುವುದರಿಂದ ನೀವು ದೇವರ ಆಶೀರ್ವಾದವನ್ನು ಪಡೆಯುವುದು ಮಾತ್ರವಲ್ಲದೆ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಮತ್ತು ಶಾಂತಿಯ ವಾತಾವರಣವು ಸೃಷ್ಟಿಯಾಗುವುದು. ದೇವರಿಗೆ ನಾವು ದೀಪವನ್ನು ಹಚ್ಚಿಡುವಾಗ ನಾವು ತಿಳಿದೋ ಅಥವಾ ತಿಳಿಯದೆಯೋ ಇಂತಹ ತಪ್ಪುಗಳನ್ನು ಮಾಡಬಾರದು. ದೇವರಿಗೆ ದೀಪವನ್ನು ಹಚ್ಚಿಡುವಾಗ ನಾವು ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು. ದೇವರಿಗೆ ದೀಪವನ್ನು ಹಚ್ಚಿಡುವಾಗ ಈ ತಪ್ಪುಗಳನ್ನು ಮಾಡಿದರೆ ದೀಪ ಹಚ್ಚಿಯೂ ವ್ಯರ್ಥವಾಗುವುದು. ದೇವರಿಗೆ ದೀಪವನ್ನು ಹಚ್ಚದೆ ಪೂಜೆಯನ್ನು ಮಾಡುವುದು ನಿಮಗೆ ಯಾವುದೇ ಫಲವನ್ನು ನೀಡುವುದಿಲ್ಲ. ನೀವು ಮಾಡಿದ ಪೂಜೆಯ ಫಲ ನಿಮಗೆ ದೊರೆಯಬೇಕಾದರೆ ಸರಿಯಾದ ವಿಧಾನಗಳ ಪ್ರಕಾರ ದೀಪವನ್ನು ಹಚ್ಚಬೇಕು. ದೀಪವು ಅಜ್ಞಾನವನ್ನು ನಾಶ ಮಾಡಿ ಜ್ಞಾನವನ್ನು ನೀಡುವ ಬೆಳಕು. ದೀಪ ಹಚ್ಚುವ ದಿಕ್ಕು. ದೇವರಿಗೆ ನಾವು ಯಾವಾಗಲೂ ಸರಿಯಾದ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಡಬೇಕು. ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಡಬೇಕು. ಇಲ್ಲವಾದರೆ ನೀವು ದೀಪವನ್ನು ಹಚ್ಚಿಯೂ ಅದು ವ್ಯರ್ಥವೆನಿಸಿಕೊಳ್ಳುತ್ತದೆ. ನಾಲ್ಕು ದಿಕ್ಕುಗಳಲ್ಲಿ ಪೂರ್ವ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಟ್ಟರೆ ಜ್ಞಾನ, ಬುದ್ಧಿವಂತಿಕೆ ಮತ್ತು ಏಕಾಗ್ರತೆ ವೃದ್ಧಿಯಾಗುತ್ತದೆ. ಯಾಕೆಂದರೆ ಇದು ಜ್ಞಾನದ ದಿಕ್ಕಾಗಿರುತ್ತದೆ. ಪಶ್ಚಿಮ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಡಬಾರದು. ಯಾಕೆಂದರೆ ಈ ದಿಕ್ಕಿನಲ್ಲಿ ದೀಪ ಹಚ್ಚಿಟ್ಟರೆ ಅದರಿಂದ ವಿಘ್ನಗಳು, ಮಾನಸಿಕ ಸಮಸ್ಯೆಗಳು ಉಂಟಾಗುತ್ತದೆ. ಉತ್ತರ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಟ್ಟರೆ ಸಂಪತ್ತು ಮತ್ತು ಸಂತೋಷ ಬರುತ್ತದೆ. ದಕ್ಷಿಣ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಟ್ಟರೆ ನಕಾರಾತ್ಮಕತೆ ತಾಂಡವವಾಡುತ್ತದೆ. ಯಾಕೆಂದರೆ ಇದು ಯಮರಾಜನ ದಿಕ್ಕು ಮತ್ತು ಮರಣ ಹೊಂದಿದ ಜನರ ದಿಕ್ಕಾಗಿದೆ.
ದೀಪದಲ್ಲಿ ಬಳಸುವ ವಸ್ತುಗಳು ಯಾವುವು? ದೀಪವನ್ನು ಹಚ್ಚಿಡುವಾಗ ನಾವು ವಿವಿಧ ವಸ್ತುಗಳನ್ನು ಬಳಸಿಕೊಂಡು ದೀಪವನ್ನು ಹಚ್ಚಿಡುತ್ತೇವೆ. ದೀಪವನ್ನು ಬೆಳಗುವುದಕ್ಕಾಗಿ ಎಣ್ಣೆ, ಬತ್ತಿ ಮತ್ತು ದೀಪವನ್ನು ಬಳಸಿಕೊಳ್ಳುತ್ತೇವೆ. ಇವುಗಳಲ್ಲೂ ವ್ಯತ್ಯಾಸವಿದೆ. ಸಾಮಾನ್ಯವಾಗಿ ನಾವು ಎಲ್ಲ ದೇವರಿಗೂ ಎಳ್ಳೆಣ್ಣೆ ದೀಪ ಅಥವಾ ಶುದ್ಧ ಹಸುವಿನ ತುಪ್ಪವನ್ನು ಬಳಸಿಕೊಂಡು ದೀಪವನ್ನು ಬೆಳಗುತ್ತೇವೆ. ಆದರೆ ಶನಿದೇವನಿಗೆ ದೀಪವನ್ನು ಬೆಳಗುವಾಗ ದೀಪದಲ್ಲಿ ಸಾಸಿವೆ ಎಣ್ಣೆಯನ್ನು ಹಾಕಬೇಕು. ದೀಪಕ್ಕೆ ಬಳಸುವ ಬತ್ತಿಯು ಶುದ್ಧವಾಗಿರಬೇಕು. ದೀಪಕ್ಕೆ ಜೋಡಿ ಬತ್ತಿಗಳನ್ನು, ಜೋಡಿ ದೀಪಗಳನ್ನು ಬಳಸಬೇಕು. ಹಾಳಾದ ಅಥವಾ ಅಶುದ್ಧವಾದ ಅಥವಾ ನೆಲಕ್ಕೆ ಬಿದ್ದಿರುವ ಎಣ್ಣೆಯಿಂದ ದೇವರ ದೀಪ ಹಚ್ಚಬೇಡಿ. ದೀಪ ಆರಿ ಹೋದಾಗ ಏನು ಮಾಡಬೇಕು? ಕೆಲವೊಮ್ಮೆ ನಾವು ದೀಪವನ್ನು ಹಚ್ಚಿಟ್ಟ ನಂತರ ಗಾಳಿಯ ಕಾರಣದಿಂದಲೋ ಅಥವಾ ಇನ್ಯಾವುದೋ ಕಾರಣದಿಂದಲೋ ದೀಪ ಆರಿ ಹೋಗಬಹುದು. ಈ ರೀತಿ ಆರಿಹೋದ ದೀಪವನ್ನು ಹಾಗೆ ಬಿಡುವುದು ಅಶುಭ. ಈ ತಪ್ಪನ್ನು ಮಾಡುವುದರಿಂದ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾಗುವುದು. ದೇವರಿಗೆ ಹಚ್ಚಿಟ್ಟ ದೀಪ ಆರಿಹೋದರೆ ತಕ್ಷಣ ಆ ದೀಪವನ್ನು ಮತ್ತೆ ಹಚ್ಚಬೇಕು. ಆರಿಹೋದ ದೀಪವನ್ನು ಹಾಗೆ ಬಿಡಬಾರದು. ದೀಪವನ್ನು ನಾವು ಬಾಯಿಯಿಂದ ಊದಿ ಆರಿಸಬಾರದು. ಸ್ವತಃ ಅದೇ ಆರಿ ಹೋಗುವವರೆಗೆ ಬಿಡಬೇಕು. ಇಂತಹ ದೀಪವನ್ನು ಪೂಜೆಯಲ್ಲಿ ಬಳಸಬೇಡಿ. ನಾವು ಪೂಜೆಯಲ್ಲಿ ಬಳಸುವ ಪ್ರತಿಯೊಂದು ವಸ್ತುಗಳು ಶುದ್ಧ ಹಾಗೂ ಸ್ವಚ್ಛವಾಗಿರಬೇಕು. ಅದೇ ರೀತಿ ದೀಪವು ಕೂಡ ಸ್ವಚ್ಛವಾಗಿರಬೇಕು. ಅದನ್ನು ತೊಳೆದು ಒಣಗಿದ ಬಟ್ಟೆಯಲ್ಲಿ ಒರೆಸಿ ನಂತರ ದೀಪವನ್ನು ಹಚ್ಚಿಡಬೇಕು. ದೇವರ ದೀಪ ಮುರಿದಿರಬಾರದು.
ಅದು ಸಂಪೂರ್ಣವಾದ ದೀಪವಾಗಿರಬೇಕು. ಕೊಳಕು ಅಥವಾ ಜೇಡರ ಬಲೆ ಕಟ್ಟಿರುವ ದೀಪವನ್ನು ಪೂಜೆಯಲ್ಲಿ ಬಳಸಬೇಡಿ. ದೀಪ ಹಚ್ಚುವ ಮುನ್ನ ಅರಿಶಿಣ ಕುಂಕುಮವನ್ನಿಟ್ಟು ದೀಪ ಹಚ್ಚಬೇಕು. ಕೊಳಕು ಅಥವಾ ಮುರಿದ ದೀಪವನ್ನು ಹಚ್ಚಿಡುವುದರಿಂದ ಅಶುಭ ಫಲಗಳನ್ನು ಅನುಭವಿಸಬೇಕಾಗುತ್ತದೆ. ದೀಪ ಹಚ್ಚಿದ ನಂತರ ಏನು ಮಾಡಬಾರದು? ದೇವರಿಗೆ ನಾವು ದೀಪವನ್ನು ಹಚ್ಚಿಟ್ಟ ನಂತರ ಅದಕ್ಕೆ ಬೆನ್ನು ತೋರಿಸಿ ಹೋಗಬಾರದು. ಇದು ನಾವು ದೀಪಕ್ಕೆ ಮಾಡುವ ಅಗೌರವದ ರೂಪವಾಗಿದೆ. ದೇವರಿಗೆ ದೀಪವನ್ನು ಹಚ್ಚಿಟ್ಟ ಬಳಿಕ ಒಂದಿಷ್ಟು ಸಮಯ ಅಲ್ಲಿಯೇ ಕುಳಿತು ದೇವರನ್ನು ಪ್ರಾರ್ಥಿಸಿ ಅಥವಾ ಧ್ಯಾನಿಸಿ ಕೈ ಮುಗಿದು ನಂತರ ಅಲ್ಲಿಂದ ಬರಬೇಕು. ದೀಪ ಹಚ್ಚಿಟ್ಟ ನಂತರ ಸ್ವಲ್ಪ ಸಮಯದವರೆಗೆ ದೀಪವನ್ನು ನೋಡಿ ಪ್ರಾರ್ಥಿಸಬೇಕು. ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. K S R Kannada YouTube channel. Thank you. Thanks for watching.